ಆರೋಗ್ಯ ಕ್ಷೇತ್ರದ ಸಿಬ್ಬಂದಿಗಳ ಸೇವೆ ಅನನ್ಯ, ಸಚಿವ ದಿನೇಶ್ ಗುಂಡೂರಾವ್. ವೈದ್ಯಕೀಯ ವೃತ್ತಿ ಪವಿತ್ರವಾದದ್ದು. ಕೋವಿಡ್ನಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೂ ತಮ್ಮ ಪ್ರಾಣದ ಹಂಗು ತೊರೆದು ರೋಗಿಗಳ ಆರೈಕೆ ಮಾಡಿದ ಅವರ ಸೇವೆಯು ಸ್ಮರಣೀಯವಾಗಿದೆ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಪ್ರಶಂಸೆ ವ್ಯಕ್ತಪಡಿಸಿದರು. ನಗರದ ಗಾಂಧಿ ಭವನದಲ್ಲಿ ರಾಘವಿ ಚಾರಿಟಬಲ್ ಟ್ರಸ್ಟ್ ಸೇವಾ ಫೌಂಡೇಶನ್ ಹಾಗೂ ಶ್ರೀ ಲಕ್ಷ್ಮೀ ಆಸ್ಪತ್ರೆಗಳ ಸಮೂಹ ಸಂಸ್ಥೆಯು ಆರೋಗ್ಯ ಕ್ಷೇತ್ರದಲ್ಲಿ ತೊಡಗಿಕೊಂಡಿರುವ ಇತರ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಆರೋಗ್ಯ ಜ್ಯೋತಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮಾತನಾಡಿದರು. ಸೇವಾ ಮನೋಭಾವದಿಂದ ಕರ್ತವ್ಯ ನಿರ್ವಹಿಸ್ತಾ ಇರುವ ವೈದ್ಯರು, ದಾದಿಯರು, ಸಿಬ್ಬಂದಿ ವರ್ಗದವರನ್ನ ಗುರುತಿಸಿ ಇದೇ ಮೊದಲ ಬಾರಿಗೆ ರಾಘವಿ ಚಾರಿಟಬಲ್ ಟ್ರಸ್ಟ್ ಸೇವಾ ಫೌಂಡೇಶನ್ ವತಿಯಿಂದ ಪ್ರಶಸ್ತಿಯನ್ನು ನೀಡಿ ಪ್ರೋತ್ಸಾಹಿಸುತ್ತಿರುವುದು ಹೆಮ್ಮೆಯ ವಿಷಯ ಎಂದು ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ ಮುಖ್ಯಸ್ಥ ರಾಘವೇಂದ್ರ ಮಾತನಾಡಿ, ಕೋವಿಡ್ ನೈನ್ಟೀನ್ ನಮ್ಮೆಲ್ಲರ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಿದೆ. ನಮ್ಮ ವೈದ್ಯರು ಮತ್ತು ವೈದ್ಯಕೀಯ ಸಹಾಯಕ ಸಿಬ್ಬಂದಿ ಮಾರಣಾಂತಿಕ ಕೊರೋನಾ ವೈರಸ್ ವಿರುದ್ಧ ಹೋರಾಡಲು ವೈಯಕ್ತಿಕವಾಗಿಯೂ ಕೂಡ ಸಾಕಷ್ಟು ತ್ಯಾಗಗಳನ್ನು ಮಾಡಿದ್ದಾರೆ. ಇಂತಹ ನಿಸ್ವಾರ್ಥ ಸಿಬ್ಬಂದಿಯ ಸಾಧನೆಯನ್ನ ಗುರುತಿಸಿ ನೂರ ಮೂವತ್ತು ಮಂದಿಗೆ ಗೌರವಿಸಲಾಗ್ತಾ ಇದೆ ಎಂದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಸಾಗರ ತಾಲೂಕಿನ ಶ್ರೀ ಕಾರ್ತಿಕೇಯ ಪೀಠದ ಯೋಗೇಂದ್ರ ಅವಧೂತ ಸ್ವಾಮಿ, ಶಾಸಕ ಬೇಳೂರು ಗೋಪಾಲಕೃಷ್ಣ, ಇಎಲ್ವಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಭಾಸ್ಕರ್, ಶ್ರೀ ಲಕ್ಷ್ಮೀ ಆಸ್ಪತ್ರೆಗಳ ಸಮೂಹದ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ಸಾಂಬಶಿವ, ಡಾಕ್ಟರ್ ಅಂಜನಪ್ಪ, ನಟಿಯರು ಆದ ಪ್ರಿಯಾಂಕಾ ಉಪೇಂದ್ರ, ಕಾರುಣ್ಯರಾಮ್ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿ ಬೆಳಗ್ಗೆಯಿಂದ ಪ್ರಾರಂಭ ಆಗಿ ಬಹಳಷ್ಟು ಜನರಿಗೆ, ಸಂಸ್ಥೆಗಳಿಗೆ ಈ ಅವಾರ್ಡ್ ಅನ್ನು ನೀಡಲಾಗಿದೆ. ಇವತ್ತು ನಮ್ಮ ಗೋಪಾಲಕೃಷ್ಣ ಅವರು, ಬೇಳೂರು ಗೋಪಾಲಕೃಷ್ಣ ಅವರು, ಶಾಸಕರು ಬೆಳಗ್ಗೆಯಿಂದ ನಮ್ಮ ಜೊತೆಲೇ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಮತ್ತು ಎಲ್ಲ ಈ ಒಂದು ಅವಾರ್ಡ್ಸ್ ನೀಡ್ತಕ್ಕಂಥದ್ದಕ್ಕೆ ಇರುವಂತ ಎಲ್ಲ ನಮ್ಮ ಗಣ್ಯರು, ಸ್ವಾಮೀಜಿಯವರು ಎಲ್ಲ ಬಂದಿದ್ದಾರೆ ಮತ್ತು ಎಲ್ಲ ಆತ್ಮೀಯ ಸ್ನೇಹಿತರ, ಸಹೋದರ ಸಹೋದರಿಯರೇ, ಈಗಾಗಲೇ ಅವರು ಹೇಳಿದಾಗೆ ಆರೋಗ್ಯ ಕ್ಷೇತ್ರ ಇದು ಅತ್ಯಂತ ಒಂದು ಪ್ರಮುಖ ಕ್ಷೇತ್ರ ಮತ್ತು ಆ, ಜನರಿಗೆ ಈ ಒಂದು ಕ್ಷೇತ್ರದಿಂದ ಒಳ್ಳೆ ಸೇವೆಯನ್ನ ಬಯಸ್ತಾರೆ. ಯಾಕೆಂತ ಹೇಳಿದ್ರೆ ನಾವು ಆ, ಆಸ್ಪತ್ರೆಗಾಗ್ಲಿ, ಒಂದು ಕ್ಲಿನಿಕ್ಗಾಗ್ಲಿ, ನರ್ಸಿಂಗ್ ಹೋಮ್ ಆಗಲಿ ನಾವು ಹೋಗುವಂಥದ್ದು ನಮ್ಗೆ ತಾಪತ್ರ ತೊಂದರೆ ಆದಾಗ. ಒಳ್ಳೆ ಒಂದು ಆ, ಎಲ್ಲ ಚೆನ್ನಾಗಿದ್ದಾಗ ಯಾರು ಇಂಥ ಈ ಜಾಗಗಳಿಗೆ ಹೋಗೋದಿಲ್ಲ. ಏನೋ ಸಮಸ್ಯೆ ಇದ್ದಾಗ ಮಾತ್ರ ನಾವು ಹೋಗುವಂಥದ್ದು. ಅದರಿಂದ ಆ ತೊಂದರೆಗಳಿದ್ದಾಗ, ಕಷ್ಟದಲ್ಲಿದ್ದಾಗ ಅವಾಗ ನಮಗೆ ಯಾವ ರೀತಿಯಾದಂಥ ಒಂದು ಆರೈಕೆ ಸಿಗ್ತದೆ, ಒಂದು ಕೇರ್ ಸಿಗ್ತದೆ, ಅದು ಬಹಳ ಮುಖ್ಯ. ಅದು ಅದು ಒಂದ್ ಕಡೆ ಒಳ್ಳೊಳ್ಳೆ ಡಾಕ್ಟರ್ಗಳು, ಈಗಾಗಲೇ ಹೇಳಿದಾಗೆ ಡಾಕ್ಟರ್ಗಳು ಖಂಡಿತ ಬಹಳ ಮುಖ್ಯನೇ. ಆದ್ರೆ ಅದ್ರ ಜೊತೆಯಲ್ಲಿ ಯಾರು ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಏನಿದ್ದಾರೆ, ನರ್ಸ್ಗಳಿರ್ಬೋದು, ಅರೆವೈದ್ಯಕೀಯ ಸಿಬ್ಬಂದಿಯವರು ಇರ್ಬೋದು, ಟೆಕ್ನಿಷಿಯನ್ಗಳಿರ್ಬೋದು, ಅಥವಾ ಸ್ವಚ್ಛತೆ ಕಾಪಾಡ್ತಕ್ಕಂಥ ಅಲ್ಲಿ ಹೌಸ್ ಕೀಪಿಂಗ್ ಎಲ್ಲ ಸ್ಟಾಫ್ ಇರ್ಬೋದು, ಸೆಕ್ಯೂರಿಟಿ ಇರ್ಬೋದು, ಕ್ಲರ್ಕ್ಗಳು, ಗ್ರೂಪ್ ಗ್ರೂಪ್ ಡಿ ಎಂಪ್ಲಾಯೀಸ್ ಇರ್ಬೋದು, ಅವರು ಕೂಡ ಅಷ್ಟೇ ಮುಖ್ಯ. ಯಾಕಂದ್ರೆ ಒಂದು ಆಸ್ಪತ್ರೆಯ ವಾತಾವರಣ ಚೆನ್ನಾಗಿರ್ಬೇಕು ಮತ್ತು ಅಲ್ಲಿ ಜನ ಯಾವ ರೀತಿ ನಮ್ಮ ಜೊತೆ ಮಾತನಾಡ್ತಾರೆ. ಒಬ್ಬನ ಒಂದು ನರ್ಸು ಯಾರೇ ಒಬ್ಬ ಪೇಷಂಟ್ಗೆ ಅವರನ್ನ ಚೆನ್ನಾಗಿ ಮಾತಾಡ್ಸಿದ್ರೆ ಅಷ್ಟೇ ಬಹಳ ಅವ್ರಿಗೆ, ಆ ಪೇಷಂಟ್ಗೆ ಖುಷಿ ಆಗ್ತದೆ. ಮತ್ತು ಅನೇಕ ಜನ ನೋಡ್ತೀವಿ, ಪೇಷಂಟ್ಗಳು ಆ ನರ್ಸ್, ಒಳ್ಳೆ ನರ್ಸ್ ಬಂದಾಗ ಅವ್ರ ಮುಖ ನೋಡ್ಬಿಟ್ಟೆ ಅವ್ರ ಒಂಥರ ಖುಷಿ ಆಗ್ತದೆ.
ರಾಘವೇಂದ್ರ ಸುಂಟ್ರಳ್ಳಿ, ಆ, ಶ್ರೀ ಲಕ್ಷ ಶ್ರೀ ರಾಘವಿ ಚಾರಿಟೇಬಲ್ ಟ್ರಸ್ಟ್ ಸೇವಾ ಫೌಂಡೇಶನ್ನ ಚೇರ್ಮನ್ ಆ್ಯಂಡ್ ಫೌಂಡರ್. ಅದೇ ರೀತಿ ಆ, ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ನ ಸಿ ಇ ಕೆಲಸ ಮಾಡ್ತಿದ್ದೀನಿ. ಸುಮಾರು ಹನ್ನೆರಡು ವರ್ಷದ ಆಸ್ಪತ್ರೆಯ ಜೀವನದಲ್ಲಿ ಆ, ಈ ಒಂದು ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಯಾಕೆಂದರೆ ಸುಮಾರು ಮೂರು ತಿಂಗಳ ಸತತ ಪ್ರಯತ್ನದಿಂದ ಈ ದಿನ ಏನು ನಾವು ಆರೋಗ್ಯ ಜ್ಯೋತಿ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಬ ಶೀರ್ಷಿಕೆಯಲ್ಲಿ ಆ, ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡುವ ರಾಜ್ಯದ ಮೂವತ್ತು ಜಿಲ್ಲೆಗಿಂತ ಹೆಚ್ಚು ಜಿಲ್ಲೆಯಲ್ಲಿರ್ತಕ್ಕಂಥ ಆ, ಸಿಬ್ಬಂದಿಗಳನ್ನು ಗುರುತಿಸಿ ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವೇನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆ, ಹಲವಾರು ಆ, ಆಸ್ಪತ್ರೆಗಳು ನನ್ನ ಜೊತೆಗೆ ಸಹಕಾರವನ್ನು ನೀಡಿ ಈ ಕಾರ್ಯಕ್ರಮವನ್ನು ಇವತ್ತು ಯಶಸ್ಸು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಏನು ನಾವು ಈಗ ನಿಮ್ಮ ಮುಂದೆ ಬಂದಿದ್ದೀವಿ. ಈ ಕಾರ್ಯಕ್ರಮ ಚಾಲನೆ ಆಗಿದೆ. ಸೊ ಇದರ ಜೊತೆಗೆ ಇವತ್ತು ರಾಜ್ಯದ ಎಲ್ಲ ಖಾಸಗಿ ಮತ್ತು ಆ, ಸರ್ಕಾರಿ ಆಸ್ಪತ್ರೆಗಳಿಗೆ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಬರೀ ಆ ವೈದ್ಯರಿಂದ ಆಸ್ಪತ್ರೆಗಳು ನಡೆಯೋದಿಲ್ಲ. ಹಲವಾರು ಸಿಬ್ಬಂದಿಗಳು ಬೇಕಾಗತ್ತೆ, ಹೌಸ್ ಕೀಪಿಂಗ್ಗಳು ಬೇಕಾಗುತ್ತೆ, ವಾರ್ಡ್ ಬಾಯ್ ಬೇಕಾಗುತ್ತೆ, ನರ್ಸಿಂಗ್ ಬೇಕಾಗುತ್ತೆ, ಪ್ಯಾರಾಮೆಡಿಕಲ್ ಸ್ಟಾಫ್ ಬೇಕಾಗುತ್ತೆ. ಅವರಿಗೆಲ್ಲ ಹತ್ತಾರು ವರ್ಷದಿಂದ ಕೆಲಸ ಮಾಡ್ತಿರ್ತಾರೆ. ಅವ್ರನ್ನ ವೈಯಕ್ತಿಕವಾಗಿ ಗುರುತಿಸಿ ಗೌರವಿಸಬೇಕು ಅನ್ನೋ ಒಂದು ಕಾರ್ಯಕ್ರಮದಿಂದ ನಮ್ಮ ರಾಘವಿ ಚಾರಿಟಬಲ್ ಟ್ರಸ್ಟ್ನ ವೆಬ್ಸೈಟಲ್ಲಿ ಒಂದು ಫಾರ್ಮ್ನ ಅಪ್ಲೋಡ್ ಮಾಡಿ, ಆ ಅಪ್ಲೋಡ್ ಮುಖಾಂತರವಾಗಿ ಅವ್ರನ್ನ ಆಯ್ಕೆ ಮಾಡೋಕ್ಕೆ ಪ್ರಕ್ರಿಯೆ ಮಾಡಿದ್ವಿ. ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಅಪ್ಲಿಕೇಶನ್ ಬಂತು. ಅದರಲ್ಲಿ ಸುಮಾರು ನೂರು ಜನರನ್ನು ಉತ್ತಮರೆಂದು ಆಯ್ಕೆ ಮಾಡಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಆ, ಎಲ್ಲ ಅತಿಥಿಗಳಿಗೆ ಎಲ್ಲರಿಗೂ ನಮಸ್ಕಾರ, ಗುರುಗಳಿಗೆ ನಮಸ್ಕಾರ, ನಮ್ಮ ಎಮ್ ಎಲ್ ಎ ಸರ್ ನಮಸ್ಕಾರ. ಎಲ್ಲ ಅತಿಥಿಗಳಿಗೆ ಎಲ್ಲರಿಗೂ ನಮ್ಗೆ ಒಂದು ನಮಸ್ಕಾರಗಳು ಹೇಳ್ತು, ಇವತ್ತು ರಾಘವ ಚಾರಿಟಬಲ್ ಟ್ರಸ್ಟ್ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಡಾಕ್ಟರ್ಸ್ನು ಗುರುತಿಸಿರೋದು ಎಲ್ಲರೂ ಮಾಡ್ತಾ ಇದ್ದಾರೆ. ಮೆಡಿಕಲ್ ಇನ್ಸ್ಟಿಟ್ಯೂಷನು, ಡಾಕ್ಟರ್ಸು, ನಮ್ಮದು ರಿಯಲ್ ಎಸ್ಟೇಟ್ ಕಂಪನೀಸು, ಸ್ಕೂಲ್ಸ್ನು ಗುರುತಿಸಿರೋರು ತುಂಬ ಜನ ಇದ್ದಾರೆ. But Raghava, you are doing very good. Not only doctors, housekeeping ಇಂದ ಎಲ್ಲ ಡಿಪಾರ್ಟ್ಮೆಂಟ್ ಐಡೆಂಟಿಫೈ ಮಾಡೋದು ತುಂಬ ಒಳ್ಳೆ ಕಾರ್ಯಕ್ರಮ. ನಾನೀಗ ಅನ್ಕೊಂತಾ ಇದ್ದೀನಿ, ನಾವು ಬಿಲ್ಡರ್ಸ್ ಮಾತ್ರ ಗುರುತಿಸ್ತಾ ಇದ್ದಾರೆ, ನಮ್ಮ ಕಂಪನಿಯಲ್ಲಿ ಸುಮಾರು ಜನ ಎಂಪ್ಲಾಯೀಸ್, ಡಿಫ್ರೆಂಟ್ ಡಿಫ್ರೆಂಟ್ ಪೀಪಲ್ ಇದ್ದಾರೆ. ಅದೊಂದು ಕಾರ್ಯಕ್ರಮ ಮಾಡಿದ್ರೆ ಏನೋ ಚೆನ್ನಾಗಿರುತ್ತದೆ.
ನಮಸ್ಕಾರ. ನಾನು ಡಾಕ್ಟರ್ ಸಾಂಬಶಿವ, ಮೆಡಿಕಲ್ ಡೈರೆಕ್ಟ್ರು, ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ಸ್, ಬ್ಯಾಂಗ್ಳೂರು. ಈ ಆರೋಗ್ಯ ಜ್ಯೋತಿ ಅವಾರ್ಡ್ಸ್ ಪ್ರೋಗ್ರಾಮನ್ನು ರಾಘವಿ ಗ್ರೂಪ್ ಆಫ್ ಅಸೋಸಿಯೇಷನಿಂದ ಸ್ಟಾರ್ಟ್ ಮಾಡಿರೋದ್ರಿಂದ ತುಂಬ ಸಂತೋಷ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ಇದು ಫಸ್ಟ್ ಟೈಮು ಕರ್ನಾಟಕದಲ್ಲೇ ಎಲ್ಲ type of health workers, hospital related ವರ್ಕರ್ಸ್ನ ನೋಡಿ ಅವರ ಒಳ್ಳೆಯ ಸ್ಕಿಲ್ಸು ಮತ್ತು ಅವರ ಡೆಡಿಕೇಶನ್ ಟು the service ಇರುವಂಥವ್ರನ್ನ identify ಮಾಡಿಬಿಟ್ಟು ಈ ಅವಾರ್ಡ್ಸ್ ಕೊಡ್ತಾ ಇದ್ದಾರೆ. ಅದಕ್ಕೆ ಈ ರಾಘವಿ ಗ್ರೂಪ್ ಆಫ್ ಚಾರಿಟಬಲ್ ಟ್ರಸ್ಟ್ಗೆ ತುಂಬ ಧನ್ಯವಾದವನ್ನು ಹೇಳ್ತಾ, ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಅವ್ರ ಜೊತೆಗೆ ಸಹ ಅಸೋಸಿಯೇಟೆಡ್ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ಆ, ಹರ್ಷದಿಂದ ತಿಳಿಸುತ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಪರಮ ಪೂಜ್ಯ ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತ, ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿರುವಂತೆ ಈ ಎಲ್ಲ ಸಂಸ್ಥೆಯ ಎಲ್ಲ ಮುಖಂಡರುಗಳೇ, ಡಾಕ್ಟರ್ಸ್ಗಳೇ, ನಮ್ಮ ರಾಘವಿ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರಾದ ರಾಘು ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಡಾಕ್ಟರ್ಸ್ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ, ಸಾರ್ವಜನಿಕರೇ, ನನ್ನೆಲ್ಲ ಮುದ್ದು ಮಕ್ಕಳೇ, ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಆರೋಗ್ಯ ಜ್ಯೋತಿ ಅವಾರ್ಡ್ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಮಾಡ್ತಿರುವಂಥದ್ದು ಕೇಳಿದ್ ಬಹಳ ಖುಷಿ ಆಯಿತು. ಬರಬೇಕಿದು. ಯಾಕಂದ್ರೆ ಯಾವುದೇ ಒಂದು ಸಂಸ್ಥೆಗೆ ಈ ತರ ಅವಾರ್ಡ್ಗಳು ಕೊಟ್ಟಾಗ ಆ ಸಂಸ್ಥೆಗೆ ಒಂದು ಹೆಚ್- ಹೆಸರು ಕೀರ್ತಿ ಬರುತ್ತೆ, ಮತ್ತೆ ಆ ಸಂಸ್ಥೆ ಬೆಳೀಲಿಕ್ಕೆ ಅವಕಾಶಗಳು ಸಿಗುತ್ತೆ ಅಂತ ನನ್ನ ಒಂದು ಭಾವನೆ. ಅದರ ಜೊತೆಗೆ ಈ ಅವಾರ್ಡ್ ಕೇವಲ ಡಾಕ್ಟರ್ಸ್ ಮಾತ್ರ ನೀವು ಕೊಡ್ತಿರೋದಿಲ್ಲ, ಅದರ ಜೊತೆಗೆ ಅಲ್ಲಿರುವ ಸಿಬ್ಬಂದಿ, ನರ್ಸ್ಗಳಿಗೆ, ಟೆಕ್ನಿಷಿಯನ್ಗಳಿಗೆ, ಇತರ ಎಲ್ಲ ವರ್ಕ್ ಮಾಡೋರಿಗೆ ಕೊಡ್ತಿದಾರಲ್ಲ, ಇದು ನಿಜವಾದ ಸ್ಫೂರ್ತಿದಾಯಕವಾದಂತ ಒಂದು ಅವಾರ್ಡ್ ಇದು. ಆ ಆ ಅವಾರ್ಡ್ ತಗೊಂಡಾಗ ಅವ್ರಿಗೆ ಎಷ್ಟು ಖುಷಿ ಆಗ್ಬೋದಲ್ವಾ, ನನಗೂ ಒಂದು ಅವಾರ್ಡ್ ಸಿಕ್ಕಿದೆ ಅಂತ ಹೇಳಿ ಆ ಸ್ಫೂರ್ತಿ ಬರುತ್ತೆ, ಶಕ್ತಿ ಬರುತ್ತೆ. ಇದರಿಂದ ಅವರ ಪ್ರೇರಣೆ ಆಗಿ ಉತ್ತಮ ಸ್ಥಾನಕ್ಕೆ ಹೋಗುವಂತ ಅವಕಾಶಗಳು ಸಿಗುತ್ತೆ. ಖುಷಿ ಆಗುತ್ತೆ. ಇವತ್ತು ಆ, ನಮ್ಮ ರಾಘವಿ ಚಾರಿಟೇಬಲ್ ಟ್ರಸ್ಟ್ ಅವರ ಆಶ್ರಯದಲ್ಲಿ ನಡೀತಿರುವಂತ ಈ ಈ ಒಂದು ಕಾರ್ಯಕ್ರಮ ಬಹುಶಃ ಅವರಿಗೆ ಯಾರು ಪ್ಲಾನ್ ಕೊಟ್ಟರು ಗೊತ್ತಿಲ್ಲ, ಒಂದು ಅವಕಾಶ. ಇವತ್ತು ನಾವು ಎಂ ಎಲ್ ಎ ಆಗಿ ಇವತ್ತು ನಾನು ಹೇಳೋದಾದ್ರೆ, ಇವತ್ತು ನಾವು ಕೇವಲ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿರುವಂತ ನುರಿತ ಡಾಕ್ಟರ್ಗಳಿಗೆ ಕೇವಲ ಇದಕ್ಕೆ ನಾವು ಸರ್ಕಾರದಿಂದ ಅವಾರ್ಡ್ಗಳು ಕೊಡ್ತೀವಿ. ಆ ಹಾಸ್ಪಿಟಲ್ ನಂಬರ್ ಒನ್ ಹಾಸ್ಪಿಟಲ್ ಅಂತ ಕೊಡ್ತೀವಿ. ಹೀಗೆ ಬಹಳಷ್ಟು ನಾವು ಸರ್ಕಾರದಲ್ಲಿ ಕೊಡ್ತೀವಿ. ಆದರೆ ಈ ತರ ಪ್ರೈವೇಟ್ ಸಂಸ್ಥೆಗಳಿಗೂ ಸಹ, ಹಾಸ್ಪಿಟಲ್ಗಳಿಗೆ ಇವತ್ತು ಈ ತರ ಅವಾರ್ಡ್ ಕೊಡೋದಿದೆಯಲ್ಲ, ನಿಜವಾಗ್ಲೂ ಒಂದು ದೊಡ್ಡ ಶಕ್ತಿ ಅಂತ ನಾನು ತಿಳ್ಕೊಂಡಿದ್ದೇನೆ.